Akashvani ರಾಷ್ಟ್ರೀಯ ಸಾರ್ವಜನಿಕ ಸೇವಾ ಪ್ರಸಾರ ದಿನದ ಸಂದರ್ಭದಲ್ಲಿ ವಿಶೇಷ ಸಂದರ್ಶನ. ನಮ್ಮೊಂದಿಗಿದ್ದಾರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯಲ್ಲಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿರುವ, ಪ್ರಸ್ತುತ ಗಾಂಧಿ ಸ್ಮಾರಕ ನಿಧಿಯ ಕಾರ್ಯಾಧ್ಯಕ್ಷರಾಗಿರುವಂತಹ N.R. ವಿಶುಕುಮಾರ್ ಅವರು. ಇವರನ್ನು ಸಂದರ್ಶಿಸುತ್ತಾರೆ BK Sumathi.
ಪ್ರೀತಿಯ ಬಂಧುಗಳೇ, ನಮಸ್ಕಾರ. ಇವತ್ತು ರಾಷ್ಟ್ರೀಯ ಸಾರ್ವಜನಿಕ ಸೇವಾ ಪ್ರಸಾರ ದಿನ. ಯಾಕೆ ನಾವು ರಾಷ್ಟ್ರೀಯ ಸಾರ್ವಜನಿಕ ಸೇವಾ ದಿನ ಅಂತ ಆಚರಿಸ್ತೀವಿ?
मेरे दुखी भाइयों और बहनों, मुझे कोई पता नहीं है कि सिवाय आपके मुझको कोई भी सुनता है या नहीं। ये अनुभव मेरी ज़िंदगी में मेरे लिए दूसरा है। पहला अनुभव इंग्लैंड में हुआ था जब मैं राउंड टेबल कॉन्फ्रेंस में गया। मुझको पता ही नहीं था कि मुझको इस तरह से कुछ बोलना है। मैं तो एक अनजान पुरुष हूँ, मैं कोई दिलचस्पी भी नहीं लेता हूँ, लेकिन दुख के साथ मिल जाना वो तो मेरा जीवन भर का प्रयत्न है, जीवन भर का मेरा पेशा है। जब मैंने सुना कि आप लोगों में करीब 2.5 लाख रिफ्यूजी पड़े हैं और मैंने सुना कि अभी भी लोग आते ही रहते हैं, तो मुझको बड़ा दुख हुआ, मुझे चोट लगी और मुझको ऐसा ही हुआ कि मैं आपके पास पहुंच जाऊं। आने वाला तो कल था, लेकिन ये हो नहीं सकता था क्योंकि यहाँ ऑल इंडिया कांग्रेस कमेटी की मीटिंग के बारे में वर्किंग कमेटी मिलने वाली थी। तो घनश्याम दास जी ने शायद सूचना की कि अगर मैं radio से बोलूं आपके लिए और आपके सामने तो अच्छा होगा, और पीछे जब जा सकता हूं तब जाऊं। तो मैं तो आपके पास आने की कोशिश कर रहा हूं। मैंने कुछ भी हिंदुस्तान की सेवा की है या तो कहो कि जगत की, क्योंकि मेरे पास हिंदुस्तान और जगत कोई अनोखी चीज नहीं है। अगर हिंदुस्तान की सेवा करता हूँ तो उसके मार्फत भी सारे जगत की सेवा करना, ये मेरा जीवन भर का मंत्र है।
ಮಹಾತ್ಮ ಗಾಂಧೀಜಿಯವರು 1947ರಲ್ಲಿ ಮೊದಲ ಬಾರಿ akashavani ಸ್ಟುಡಿಯೋಗೆ ಬಂದರು. ಆಗ ದೇಶ ವಿಭಜನೆ ಆಗಿತ್ತು. ದೀಪಾವಳಿ ದಿನ. ಹರಿಯಾಣದ ಕುರುಕ್ಷೇತ್ರ ಮತ್ತೆ ಉತ್ತರದ ಕೆಲವು ಭಾಗಗಳಲ್ಲಿ ಬಹಳಷ್ಟು ಗಲಭೆ, ಗೊಂದಲ ಇತ್ತು. ಆಗ ನವದೆಹಲಿಯಿಂದ ಕುರುಕ್ಷೇತ್ರಕ್ಕೆ ಪ್ರಯಾಣ ಮಾಡೋದಕ್ಕೆ ಗಾಂಧೀಜಿಯವರಿಗೆ ಸಾಧ್ಯವಿರಲಿಲ್ಲ. ನವದೆಹಲಿಯ ಬ್ರಾಡ್ಕಾಸ್ಟಿಂಗ್ ಹೌಸ್ಗೆ ಗಾಂಧೀಜಿಯವರು ಬಂದರು. ಕುರುಕ್ಷೇತ್ರದ ನಿರಾಶ್ರಿತರ ಶಿಬಿರಗಳನ್ನು ಉದ್ದೇಶಿಸಿ ಸುಮಾರು 2 ಲಕ್ಷಕ್ಕೂ ಹೆಚ್ಚು ಜನ ನಿರಾಶ್ರಿತರು ಆಗ ಅಲ್ಲಿ ಇದ್ದರು. ಇವರನ್ನ ಉದ್ದೇಶಿಸಿ ಗಾಂಧೀಜಿಯವರು ನೇರ ಪ್ರಸಾರದಲ್ಲಿ ಮಾತನಾಡಿದರು ಮಧ್ಯಾಹ್ನ 3 ಗಂಟೆಗೆ. ಅಂದರೆ ಗಾಂಧೀಜಿಯವರು ಮೊದಲ ಬಾರಿ ಸ್ಟುಡಿಯೋಗೆ ಬಂದು ಭಾಷಣ ಮಾಡಿದ್ದು ಇದೇ ಮೊದಲು, ಹಾಗೆ ಇದೇ ಕೊನೆಯೂ ಆಯಿತು. 1997ರಲ್ಲಿ ಇದರ ಒಂದು ಐತಿಹಾಸಿಕ ನೆನಪಿಗಾಗಿ 50 ವರ್ಷ ಸಂದಿತು ಅನ್ನುವ ಕಾರಣಕ್ಕಾಗಿ ಇದನ್ನ ಸಾರ್ವಜನಿಕ ಪ್ರಸಾರ ಸೇವಾ ದಿನ ಅಂತ ಘೋಷಿಸಲಾಯಿತು. ಸೇವೆಯ ಅರ್ಥವೇ ಬೇರೆ ಬೇರೆ ಸ್ವರೂಪಗಳನ್ನು ಪಡೀತಾ ಇರುವ ಈ ಕಾಲದಲ್ಲಿ ಆ ದಿನವನ್ನ ನೆನಪಿಸಿಕೊಂಡ್ರೆ ರೋಮಾಂಚನವಾಗತ್ತೆ. ಸಾರ್ವಜನಿಕ ಪ್ರಸಾರ ಸೇವಾ ದಿನದ ಈ ಸಂದರ್ಭದಲ್ಲಿ ನಮ್ಮ ಜೊತೆ ಇವತ್ತು ಇದ್ದಾರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಅದಕ್ಕಿಂತ ಮಿಗಿಲಾಗಿ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯಲ್ಲಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ ಶ್ರೀ ವಿಶುಕುಮಾರ್ ಅವರು. ವಿಶುಕುಮಾರ್ ಅವರು ಪ್ರಸಕ್ತ ಗಾಂಧಿ ಸ್ಮಾರಕ ನಿಧಿಯ ಕಾರ್ಯಾಧ್ಯಕ್ಷರು ಹೌದು. ಅವರನ್ನ ಮಾತಾಡ್ಸೋಣ. ಹಾಗೆ ಸಾರ್ವಜನಿಕ ಪ್ರಸಾರ ಹೇಗಿದೆ, ಹೇಗಾಗಬಹುದು, ಏನು ಮಾಡಬಹುದು, ಇದರ ಮಹತ್ವ ಏನು, ಈ ಎಲ್ಲ ವಿಚಾರಗಳ ಬಗ್ಗೆ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ, ಧನ್ಯವಾದಗಳು.
ನೀವಲ್ಲದೆ ಇನ್ಯಾರು ಅಂತಾರಲ್ಲ, ಹಾಗೆ ನೀವು ನಮಗಿವತ್ತು ಸಿಕ್ಕಿದಿರಿ ಸರ್. ನಿಮ್ಮ ಬಿಡುವಿಲ್ಲದ ಕಾರ್ಯಕ್ರಮಗಳಲ್ಲಿ akashavani ಗೆ ಇವತ್ತು ಬಂದಿದ್ದೀರಿ. ಇದು ಕೂಡ ಒಂದು ಸೇವೆನೆ, ಹೌದಲ್ವಾ?
ಹೌದು ಹೌದು ಹೌದು.
ಧನ್ಯವಾದಗಳು ಸರ್. ಮೊದಲಿಗೆ ಆಗಿನ radio ಮತ್ತೆ ಈಗಿನ radio ಅಂದಾಗ ಥಟ್ಟಂತ ನಿಮಗೇನೆಲ್ಲ ನೆನಪಾಗುತ್ತೆ ಸರ್?
ಆಗಿನ radio ಅಂತಂದರೆ ನನಗೆ ಮೊದಲು ನೆನಪಾಗೋದು ಬಹುಶಃ ಅದು 1966ನೇ ಇಸ್ವಿ ಇರಬೇಕು. ನನಗೆ ಆವಾಗ ಒಂದು 8 ವರ್ಷ ಇರಬೇಕು. ನಾನು ಊರಿನಲ್ಲಿದ್ದೆ. ನಮ್ಮ ಊರಿನ ಗ್ರಾಮ ಪಂಚಾಯತಿ radio ನಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು, ಅಂದಿನ ಪ್ರಧಾನಿಗಳು, ನಿಧನರಾದಂಥ ಸುದ್ದಿಯನ್ನು ಕೇಳಿದೆ.
ಹ್ಮ್
ಅದು ನನ್ನ ಮೊದಲ akashavani ಅನುಭವ.
ಹ್ಮ್ ಹ್ಮ್
ಅದಾದ ನಂತರ ಕೂಡ ನಾನು akashavani ಜೊತೆಯಲ್ಲಿ ಬೇರೆ ಬೇರೆ ಹಂತದಲ್ಲಿ ನಾನು ಸಂಬಂಧ ಇಟ್ಕೊಂಡು ಬಂದಿದ್ದೀನಿ. ಹಾಗಾಗಿ ನನಗೆ ಯಾವತ್ತೂ ಬೆಂಗಳೂರಿನ akashavani ಗೆ ಬರೋದು ಅಂತಂದರೆ ಒಂದು ರೀತಿಯ ತವರು ಮನೆಗೆ ಬಂದಂಗೆ ಆಗುತ್ತೆ. ಮತ್ತು ನನಗೆ akashavani ಬಗ್ಗೆ ವಿಶೇಷ ಅಭಿಮಾನ. ನಾನು ಯೂತ್ ಪ್ರೋಗ್ರಾಮ್ಗಳನ್ನ ಕೂಡ ಇಲ್ಲಿ ಮಾಡಿದ್ದೀನಿ. ಮತ್ತು ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ನಿರ್ದೇಶಕನಾಗಿದ್ದಾಗ ಹಲವಾರು ಕಾರ್ಯಕ್ರಮಗಳನ್ನು akashavani ಮೂಲಕ ಜನಪರ ಕಾರ್ಯಕ್ರಮಗಳನ್ನು ಕೊಟ್ಟಂಥ ಒಂದು ಧನ್ಯತಾ ಭಾವ ನನ್ನಲ್ಲಿದೆ. ಹಾಗೆ ಈಗ ಕೂಡ akashavani ತನ್ನ ಸಾರ್ವಜನಿಕ ಸೇವೆಯನ್ನು ಬಹಳ ಅತ್ಯುನ್ನತ ಮಟ್ಟದಲ್ಲಿ ನಡೆಸ್ಕೊಂಡು ಹೋಗ್ತಾ ಇದೆ. ಎಲ್ಲ ಮಾಧ್ಯಮಗಳ ಗೋಜಲಿನ ನಡುವೆ ಕೂಡ ಇವತ್ತು ತನ್ನದೇ ಆದ ಒಂದು ಪಾವಿತ್ರ್ಯವನ್ನು ಮತ್ತು ತನ್ನದೇ ಆದ ಒಂದು ಸ್ವಂತಿಕೆಯನ್ನು ಮತ್ತು ತನ್ನದೇ ಆದಂಥ ಅಥೆಂಟಿಸಿಟಿ ಏನು ಹೇಳ್ತಾರೆ ಅದು ಬಹಳ ಮುಖ್ಯವಾದದ್ದು. ಅದನ್ನು ಕಾಪಾಡಿಕೊಂಡು akashavani ಬರ್ತಾ ಇದೆ. ನನಗೆ ನಿಮ್ಮ ಸ್ಟುಡಿಯೋದಲ್ಲಿ ಕುಳಿತುಕೊಂಡು ಮಾತಾಡಲಿಕ್ಕೆ ಒಂದು ರೀತಿಯ ಹೆಮ್ಮೆ ಅನ್ನಿಸ್ತಾ ಇದೆ ನನಗೆ.
ಸರ್, ಈಗ ಆಗಾದರೆ radio ಒಂದೇ ಇತ್ತು. ಸಾರ್ವಜನಿಕ ಪ್ರಸಾರ ಅಂತಂದರೆ ಅದು ಒಂಥರ ಎಲ್ಲರಿಗೂ ತಲುಪುತ್ತೆ radio ಮಾಧ್ಯಮ ಅಂತ. ಇವತ್ತಿನ ಪ್ರಸಕ್ತ ಸಂದರ್ಭದಲ್ಲಿ ನೀವೇ ಹೇಳಿದ ಹಾಗೆ ಎಷ್ಟೊಂದು ಖಾಸಗಿ ಸಂಸ್ಥೆಗಳು ಕೂಡ ಪ್ರಸಾರವನ್ನ ಆರಂಭಿಸಿದೆ. ಅಂದರೆ ಈಗ ಸಾರ್ವಜನಿಕ ಪ್ರಸಾರ ಸೇವೆ ಅಂದರೆ ಅದು ಬರೀ ಸರ್ಕಾರಕ್ಕೆ ಮಾತ್ರ ಸೀಮಿತವಾದದ್ದೇ? ಈ ಖಾಸಗಿಯವರನ್ನು ನಾವು ಒಳಗೊಳ್ಳಬಹುದೇ? ಇದರ ಅರಿವನ್ನು ನಾವಿನ್ನೂ ವಿಸ್ತರಿಸಬಹುದೇ? ಅವ್ರಿಗೆ ಜವಾಬ್ದಾರಿ ಇರಲ್ವಾ? ಹೇಗನ್ಸುತ್ತೆ ಸರ್?
ನನಗೆ ಖಾಸಗಿಯವರ ಬಗ್ಗೆ ತುಂಬ ವಿಶ್ವಾಸ ಇಲ್ಲ. ಯಾಕೆಂತಂದರೆ ಅವರು ಸೇವೆ ಮಾಡಬೇಕು ಅಂತ ಖಂಡಿತ ಬಂದಿಲ್ಲ. ಆದರೆ akashavani ಸೇವೆ ಮಾಡಬೇಕು ಅನ್ನೋ ಪ್ರಥಮ ಉದ್ದೇಶ, ಅದೇ ಕಡೆ ಉದ್ದೇಶ ಅದಕ್ಕೆ. ಆದರೆ ಖಾಸಗಿ ಚಾನೆಲ್ಗಳಿಗೆ ಅಥವಾ ಖಾಸಗಿ ಸ್ಟೇಷನ್ಗಳಿಗೆ ಅದು ಎರಡನೇ ಆದ್ಯತೆ ಆಗುತ್ತೆ. ಅವರ ಮೊದಲನೇ ಆದ್ಯತೆ ವಾಣಿಜ್ಯ ದೃಷ್ಟಿಯಿಂದನೇ ನೋಡ್ತಾರೆ. ಹಾಗಾಗಿ ಅವರಿಂದ ತುಂಬ ನಿರೀಕ್ಷೆ ಮಾಡಲಿಕ್ಕಾಗೋದಿಲ್ಲ. ಹಾಗಂತ ಅವ್ರನ್ನ ನಾವು ಬಿಡಲಿಕ್ಕೂ ಆಗೋದಿಲ್ಲ. ನಮ್ಮ ಒಲವಿಗೆ ಅವರನ್ನು ಸೇರಿಸ್ಕೊಂಡು ಅವ್ರ ಮುಖಾಂತರ ಕೂಡ ಒಳ್ಳೊಳ್ಳೆಯ ಕಾರ್ಯಕ್ರಮಗಳನ್ನು ಮಾಡೋದು ಒಳ್ಳೆಯದು ಅನಿಸುತ್ತೆ.
ಆಮೇಲೆ ಅನೇಕ ಇನ್ಸ್ಟಿಟ್ಯೂಷನ್ಸು, ಆಮೇಲೆ ಪಬ್ಲಿಕ್ ಸೆಕ್ಟರ್ ಕಂಪನಿಗಳಲ್ಲಿ ನಾವಿವತ್ತು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅನ್ನುವಂತಹ ಒಂದು ಅದರ ಅಡಿಯಲ್ಲಿ ಅನೇಕರು ಕೆಲಸ ಮಾಡ್ತಾರೆ.
CSR
ಹಾಗೆ ನಾವು ಮಾಧ್ಯಮದಲ್ಲೂ
ಖಂಡಿತ ಮಾಡ್ಬೋದು. ಆದರೆ ಅವರನ್ನು ಮನವೊಲಿಸ್ಬೇಕಷ್ಟೆ. ಮೊದಲನೇದಾಗಿ ಎಲ್ಲರಿಗೂ ನಮಗೆ ನಮ್ಮ ದೇಶ, ನಮ್ಮ ರಾಷ್ಟ್ರ, ನಮ್ಮ ಸಮಾಜ, ಅದರ ಒಳಿತು ನಮ್ಮ ಒಂದು ಮುಖ್ಯ ಕರ್ತವ್ಯ ಅನ್ನೋ ಭಾವನೆ ಎಲ್ಲರಿಗೂ ಬರಬೇಕು. ಖಾಸಗಿ ಸಂಸ್ಥೆ ಇರಲಿ, ಸರ್ಕಾರಿ ಸಂಸ್ಥೆ ಇರಲಿ, ಅಷ್ಟರ ಮಟ್ಟಿಗೆ ನಾವು ಅವರನ್ನು ಮನವೊಲಿಸಿದ್ರೆ ತುಂಬ ಒಳ್ಳೊಳ್ಳೆಯ ಕಾರ್ಯಕ್ರಮಗಳನ್ನು ಮಾಡ್ಬೋದು ಅಂತ ಅನಿಸುತ್ತೆ ನನಗೆ.
ಸಾರ್ವಜನಿಕ ಜೀವನ ಮತ್ತೆ ಗಾಂಧೀಜಿ ಮತ್ತು ಸಂವಹನ
ಭಾಳ ಪ್ರಮುಖವಾಗಿ ಯಾಕೆ ಮುಖ್ಯ ಆಗ್ತಾರೆ ಅಂದರೆ, ಅವರು ನಮ್ಮ ಪ್ರಾಥಮಿಕ ಸಂವಹನ ಮಾಧ್ಯಮಗಳಿದ್ವಲ್ಲ, ಪತ್ರಿಕೆ ಇರ್ಬೋದು, ಅದು akashavani ಇರ್ಬೋದು, ಅದನ್ನು ಭಾಳ ಸಮರ್ಥವಾಗಿ ಬಳಸ್ಕೊಂಡ್ರು. ಬಹುಶಃ ಅವರು ತಮ್ಮ ಬದುಕಿನಲ್ಲಿ ಸಮಾಜ ಜೊತೆ ಸಂಪರ್ಕ ಮಾಡಲಿಕ್ಕೆ ಫಸ್ಟ್ ಮೊದಲು ಅವರು ಪತ್ರಿಕೆಯನ್ನು ಮಾಡ್ತಾರೆ. ಅವ್ರು ಸೌತ್ ಆಫ್ರಿಕಾದಲ್ಲಿ ಒಂದು ಹೋರಾಟ ಮಾಡುವಾಗ ಮೊದಲು ಇಂಡಿಯನ್ ಒಪಿನಿಯನ್ ಅಂತ ಒಂದು ಪತ್ರಿಕೆಯನ್ನು ಮಾಡ್ತಾರೆ. ಅದನ್ನು ಸ್ವಂತ ಪತ್ರಿಕೆಯಾಗಿ ಮಾಡ್ತಾರೆ. ಅವರು ಎಷ್ಟು ಕಷ್ಟಪಟ್ಟಿದ್ದಾರೆ ಆ ಪತ್ರಿಕೆಯನ್ನು ನಡೆಸಲಿಕ್ಕೆ ಅಂದರೆ ಅವ್ರಿಗೆ ಭಾಳ ವಿಶ್ವಾಸ ಆಯಿತು, ಒಂದು ಪತ್ರಿಕೆ ಮೂಲಕ ನಾವು ಸಮಾಜವನ್ನು ಬೇಗ ತಲುಪಿಸ್ಬೋದು ಅಂತ. ಆ ಮಹಾತ್ಮ ಗಾಂಧೀಜಿಯವರ ಪ್ರಾಥಮಿಕ ಒಂದು ಬರವಣಿಗೆ ಅಥವಾ ಸಮಾಜ ಜೊತೆ ಸಂಪರ್ಕ, ಈಗ ನಾವೇನು ಲೆಟರ್ಸ್ ಟು the editor ಅಂತ ಏನು ಹೇಳ್ತೀವಿ, ಆ ರೀತಿ ಶುರುವಾಗುತ್ತೆ. ಅವರು ಇಂಗ್ಲೆಂಡ್ನಲ್ಲಿದ್ದಾಗ ಪತ್ರಿಕಾ ಅದು ಲೆಟರ್ಸ್ ಟು the editor ಕಾಲಮ್ಗೆ ಅವರ ಅಭಿಪ್ರಾಯಗಳನ್ನು ಬರಿತಾ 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 ತಮ್ಮ ಬರವಣಿಗೆಯನ್ನು ರೂಢಿಸ್ಕೊಂಡ್ರು. ಆಮೇಲೆ ಅವ್ರಿಗೆ ಗೊತ್ತಾಯಿತು ಇದರ ಶಕ್ತಿ ಎಷ್ಟಿದೆ, ಒಂದು ಪತ್ರಿಕೆಯ ಶಕ್ತಿ ಅಂತ. ಹಾಗಾಗಿ ಅವರು ತಮ್ಮ ಹೋರಾಟಕ್ಕೆ ಒಂದು ನೆಲೆಯನ್ನು ಕಲ್ಪಿಸಿಕೊಳ್ಳಿಕ್ಕೆ ಸೌತ್ ಆಫ್ರಿಕಾದಲ್ಲಿ ಇಂಡಿಯನ್ ಒಪಿನಿಯನ್ ಅನ್ನೋ ಪತ್ರಿಕೆಯನ್ನು ಆರಂಭ ಮಾಡ್ತಾರೆ. ಅದು ಸ್ವಂತ ಮುದ್ರಣಾಲಯ ಮಾಡ್ತಾರೆ.
ಹ್ಮ್
ಅದು ಫಿನಿಕ್ಸ್ ಆಶ್ರಮದಲ್ಲಿ ಸೇರ್ಕೊಂಡು ಮಾಡ್ತಾರೆ ಅದನ್ನು. ಅದೊಂದು ದೊಡ್ಡ ರೋಚಕವಾದ ಕತೆ, ಅದು ಬೇರೆ ಇದೆ. ನಾನು ಇತ್ತೀಚೆಗೆ ಒಂದು 2 ವರ್ಷದ ಹಿಂದ್ಗಡೆ ಹೋಗಿದ್ದೆ ಆ ಫಿನಿಕ್ಸ್ ಆಶ್ರಮದಲ್ಲಿ.
ಹ್ಮ್
ಅವರು ಇಂಡಿಯನ್ ಒಪಿನಿಯನ್ ಮಾಡಿದಂಥ ಒಂದು ಪತ್ರಿಕಾ ಇದಕ್ಕೂ ಭೇಟಿ ಮಾಡಿದ್ದೆ. ಅವರು ಅವಾಗ ಬಳಸ್ತಾ ಇದ್ದಂಥ ಪ್ರಿಂಟಿಂಗ್ ಮೆಷಿನ್ನು ಮತ್ತು ಅವ್ರು ಕುಳಿತುಕೊಳ್ತಾ ಇದ್ದಂಥ ಕುರ್ಚಿ ಅವೆಲ್ಲ ನೋಡಿದೆ. ಅದು ಮಹಾತ್ಮ ಗಾಂಧಿಯವರು ಆ ಕಾಲದಲ್ಲೇ ಭಾರತದಿಂದ ವಲಸೆ ಹೋಗಿದ್ದಂಥ ತಮಿಳರು, ಮಲಯಾಳರು ಇವ್ರಿಗೋಸ್ಕರ ತಮಿಳು ಮತ್ತು ಮಲಯಾಳಂ, ಗುಜರಾತಿನಲ್ಲೂ ಕೂಡ ಪತ್ರಿಕೆ ಮಾಡ್ತಾ ಇರ್ತಾರೆ. ಒಟ್ಟು 4 ಭಾಷೆನಲ್ಲಿ ಮಾಡ್ತಾ ಇರ್ತಾರೆ ಅವರು ಆ ಪತ್ರಿಕೆಯನ್ನು, ಇಂಡಿಯನ್ ಒಪಿನಿಯನ್ನ, ಇಂಗ್ಲೀಷ್, ಹಿಂದಿ, ಮಲಯಾಳಂ ಮತ್ತು ತಮಿಳು. ಆಮೇಲೆ ಬೇರೆ ಬೇರೆ ಕಾರಣಕ್ಕೋಸ್ಕರ ಈ ರೀಜನಲ್ ಲ್ಯಾಂಗ್ವೇಜ್ಗಳನ್ನ ಬಿಡ್ತಾರೆ. ಬಟ್ ಇಂಗ್ಲೀಷ್ ಪತ್ರಿಕೆ ಭಾಳ ಸಮರ್ಥವಾಗಿ ಅದನ್ನು ಬಳಸ್ಕೊಳ್ತಾರೆ. ಬಹುಶಃ ಅವರ ಹೋರಾಟಕ್ಕೆ ಒಂದು ದೊಡ್ಡ ನೆಲೆಯನ್ನು ಕಲ್ಪಿಸಿಕೊಟ್ಟದ್ದು ಇಂಡಿಯನ್ ಒಪಿನಿಯನ್ ಅಂತ ನನ್ನ ಭಾವನೆ.
ಗಾಂಧೀಜಿಯವರು ಪತ್ರಿಕೆ ನಡೆಸಿದ್ದು ಕೂಡ ಒಂದು ರೀತಿ ಸಾರ್ವಜನಿಕ ಸೇವೆ ಪ್ರಸಾರವೇ ಅಂತಾನೆ ಹೇಳ್ಬೋದು.
ಹೌದು ಹೌದೌದು.
ಈ ಗಾಂಧೀಜಿಯವರ ಚಿಂತನೆಗಳು ಅಂತಂದಾಗ ಹೇಗೆ ನಾವು ಅದನ್ನು ಅಪ್ಲೈ ಮಾಡೋದಕ್ಕೆ ಸಾಧ್ಯನಾ?
ಇಲ್ಲ, ಗಾಂಧೀಜಿ ಚಿಂತನೆಗಳು ಅಂತ
ಹೇಗೆ ಮಾಡ್ಕೊಳ್ಬೇಕು, ಹೇಗೆ ಅಳವಡಿಸ್ಕೊಳ್ಬೇಕು, ಪ್ರಸಾರದಲ್ಲೇ ಆಗಲಿ ಅಥವಾ ನಿತ್ಯ ಜೀವನದಲ್ಲೇ ಆಗಲಿ?
ಅಲ್ಲ, ಗಾಂಧೀಜಿ ಚಿಂತನೆ ಅಂತಂದರೆ ಅದು ಅವ್ರದ್ದೇನು ಚಿಂತನೆ ಅಲ್ಲ, ಅವರೇ ತಮ್ಮ ಆತ್ಮಕಥೆಯಲ್ಲಿ ಹೇಳ್ಕೊಂಡಿದ್ದಾರೆ. ನಾನು ಏನು ಹೇಳ್ತಾ ಇದ್ದೀನಿ ಅದೆಲ್ಲ ನಮ್ಮ ಪುರಾತನ ಸಂಸ್ಕೃತಿದು. ಅದು ಈ ಜಗತ್ತಿನಲ್ಲಿರುವಂಥ ಪರ್ವತಗಳು, ಬೆಟ್ಟಗುಡ್ಡಗಳು, ಜಲಪಾತಗಳ ರೀತಿ ಅಷ್ಟು ಹಳೆಯದಾದ ಮೌಲ್ಯಗಳು, ಅದನ್ನೇ ನಾನು ಹೇಳ್ತಾ ಇದ್ದೀನಿ ಹೊರತು ಈ ಜಗತ್ತಿಗೆ ನಾನು ಹೊಸದಾಗಿ ಏನು ಹೇಳೋದಿಲ್ಲ ಅಂತ. ಹಾಗಾಗಿ ಅದು ನಮ್ಮ ಸಮಾಜದ, ನಮ್ಮ ಸಂಸ್ಕೃತಿಯ ಮೌಲ್ಯಗಳು. ಸೊ ಅದು ಮಹಾತ್ಮ ಗಾಂಧಿಯವರು ಪ್ರಮುಖವಾಗಿ 3 ಮೌಲ್ಯಗಳನ್ನು ಅವರ ಜೀವನದ ಉದ್ದಕ್ಕೂ. ಒಂದು ಸತ್ಯ, ಶಾಂತಿ ಮತ್ತು ಅಹಿಂಸೆ. ಈ ಮೂರರ ಅದರ ಮೌಲ್ಯವನ್ನೇ ಇಟ್ಕೊಂಡು ಅವರು ಇಡೀ ಬದುಕನ್ನು ಅದಕ್ಕೋಸ್ಕರ ಸವಿಸ್ತಾರೆ. ಬಹುಶಃ ನಿಮ್ಗೆ ಗೊತ್ತಿರ್ಬೋದು, ಮಹಾತ್ಮ ಗಾಂಧೀಜಿಯವರು ಮೊದಲನೇದಾಗಿ ಅವರು ಇನ್ಫ್ಲೂಯೆನ್ಸ್ ಆದದ್ದು ಸತ್ಯ ಹರಿಶ್ಚಂದ್ರ ನಾಟಕ. ಆ ನಾಟಕ ನೋಡಿದ ನಂತರ ಅವ್ರಿಗೆ ಎಷ್ಟು ಭಾವನಾತ್ಮಕವಾಗಿ ಇರ್ತಾರೆ ಅಂದರೆ ಆ ನಾಟಕ ನೋಡಿ ಬಂದು ಅಳ್ತಾ ಕುಳಿತಿರ್ತಾರೆ. ಆವಾಗ ಅವ್ರ ತಾಯಿ ಕೇಳ್ತಾರೆ, ಯಾಕೆ ನೀನು ಅಳ್ತಾ ಇದೆಯಾ ಅಂತ. ಆಗ ನಾನು ಸತ್ಯ ಹರಿಶ್ಚಂದ್ರ ನಾಟಕ ನೋಡಿದೆ. ಸತ್ಯ ಹರಿಶ್ಚಂದ್ರ ಸತ್ಯವನ್ನು ಕಾಪಾಡಲಿಕ್ಕೋಸ್ಕರ ಎಷ್ಟೊಂದು ಜೀವನದಲ್ಲಿ ಕಷ್ಟಪಡ್ತಾನೆ. ಸೊ ಅದು ನನ್ನ ಜೀವನದಲ್ಲಿ ಆಗಬೇಕು, ನಾನು ನನ್ನ ಜೀವನದಲ್ಲಿ ಯಾವತ್ತೂ ಸುಳ್ಳು ಹೇಳೋದಿಲ್ಲ ಅಂತ ಅವತ್ತು ಅವ್ರ ತಾಯಿಗೆ ಮಾತು ಕೊಡ್ತಾರೆ. ಅವರು ಅಂತಿಮ ಕ್ಷಣದವರೆಗೂ ಅದನ್ನು ಪಾಲನೆ ಮಾಡ್ಕೊಂಡು ಬರ್ತಾರೆ. ಸಂಸ್ಕೃತಿಯಲ್ಲಿರುವಂಥ ಸಾಹಿತ್ಯ ಇರ್ಬೋದು, ನಾಟಕ ಇರ್ಬೋದು, ಈ ರೀತಿಯ ಒಂದು ಮೌಲ್ಯದ ಉದಾಹರಣೆಗಳು ಅವ್ರ ಬದುಕಿನಲ್ಲಿ ಭಾಳಷ್ಟು ಬರ್ತವೆ.
ಹ್ಮ್
ಸೊ ಹಾಗೆ ನಾನು ಮತ್ತೆ ಇದನ್ನು ಇನ್ನೊಂದು ನೆನಪು ಮಾಡ್ಕೊಳ್ಬೇಕು, ಅವರು ಸಂವಹನಕಾರರು ಅಂತ. ಅವರು ಭಾರತಕ್ಕೆ ಸೌತ್ ಆಫ್ರಿಕಾಯಿಂದ 1915ರಲ್ಲಿ ಬರ್ತಾರೆ. ಭಾರತಕ್ಕೆ ಬಂದ ಮೇಲೆ ಕೂಡ ಅವರು ಪತ್ರಿಕೆಗಳನ್ನು ತಮ್ಮ ಪ್ರಮುಖ ಆಯುಧವನ್ನಾಗಿ ಬಳಸ್ಕೊಳ್ತಾರೆ.
ಹ್ಮ್ ಹ್ಮ್
ಅವರು ಏಕಕಾಲಕ್ಕೆ 3 ಪತ್ರಿಕೆ ಮಾಡ್ತಾ ಇರ್ತಾರೆ. ಒಂದು ಯಂಗ್ ಇಂಡಿಯಾ, ಮತ್ತು ನವಜೀವನ್ ಗುಜರಾತ್ನಲ್ಲಿ, ಮತ್ತು ಹರಿಜನ್ ಅಂತ 3 ಪತ್ರಿಕೆಗಳು ಮಾಡ್ತಾ ಇರ್ತಾರೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಆ ಪತ್ರಿಕೆಗಳು ಇವತ್ತಿನ ರೀತಿ ಏನು ಲಕ್ಷಾಂತರ ಅಥವಾ ಸಾವಿರಾರು ಇರ್ತಿರಲಿಲ್ಲ, ಒಂದು 5,000 6,000 ಪತ್ರಿಕೆ ಇರ್ಬೋದು ಪ್ರಸಾರ. ಆದರೆ ಅದು ಜನಗಳ ಮೇಲೆ ಎಷ್ಟು ಪ್ರಭಾವ ಬೀರ್ತಾ ಇತ್ತು ಅಂತಂದರೆ, ಆ ದೊಡ್ಡ ದೊಡ್ಡ ಪತ್ರಿಕೆಗಳು ಕೂಡ ಗಾಂಧೀಜಿಯವರ ಮಾತುಗಳನ್ನು ಅಥವಾ ಅವರ ಅಭಿಪ್ರಾಯಗಳನ್ನ ಪಡೆಯಲಿಕ್ಕೆ ಅವರು ಅವ್ರ ಪತ್ರಿಕೆಯನ್ನು ಮೊರೆ ಹೋಗ್ತಾಯಿದ್ರು. ಅದು ಇಡೀ ಭಾರತದಾದ್ಯಂತ ತಲುಪ್ತಾ ಇತ್ತು. ಸೊ ಅದು ಅಂತಹ ಒಂದು ಶಕ್ತಿಯುತ ಮಾಧ್ಯಮವನ್ನಾಗಿ ಅವರು ಬಳಸ್ಕೊಂಡ್ರು. ಮಹಾತ್ಮ ಗಾಂಧಿಯವರು ಬಹಳ ಒಳ್ಳೆಯ ಸಂವಹನಕಾರರವರು.
ಈಗ ಇವತ್ತಿನ ದಿನದಲ್ಲಿ ಸತ್ಯಕ್ಕೆ ನಾವೇನು ಸ್ಥಾನ ಕೊಡ್ತಾ ಇದ್ದೀವಿ ಅಥವಾ ಸಾರ್ವಜನಿಕ ಸೇವೆ ಮತ್ತು ಪ್ರಸಾರ ಅನ್ನುವ ಜವಾಬ್ದಾರಿಯುತ ಸ್ಥಾನಕ್ಕಿಂತ ಮಿಗಿಲಾಗಿ ಮನರಂಜನೆ ಓರಿಯೆಂಟೆಡ್ ಆಗ್ತಾ ಇದ್ದೀವಿ ಅಂತ ಏನಾದರೂ ಯೋಜನೆಗಳು ಅಥವಾ ಏನಾದರೂ ಕೈಗೊಳ್ಳಬಹುದಾ? ಏನು ಮಾಡ್ಬೋದು ನಾವು?
ಇಲ್ಲ, ಯಾವುದೇ ಒಂದು ಸಮೂಹ ಮಾಧ್ಯಮದ ಮೊದಲನ ಕರ್ತವ್ಯ education, to educate, inform and entertain ಅಂತ. ಅಂದರೆ ಎಂಟರ್ಟೈನ್ ಅನ್ನೋದು ಕೊನೆಯದು. ಮೊದಲನೇದಾಗಿ ಶಿಕ್ಷಣ ಕೊಡಬೇಕು ಸಮಾಜಕ್ಕೆ, ಎರಡನೇದು ಮಾಹಿತಿ ಕೊಡಬೇಕು, ಮೂರನೇದು ಮನರಂಜನೆ. ಸೊ ಆದರೆ ಇವಾಗ ಏನಾಗಿದೆ, ಇದೆಲ್ಲ ತಿರುವುಮುರುವಾಗಿದೆ, ಮನರಂಜನೆಯೇ ಪ್ರಾಮುಖ್ಯ ಆಗಿದೆ.
ಹ್ಮ್
ಮನರಂಜನೆ ಪ್ರಾಮುಖ್ಯವಾಗಿ ಇರೋದು ತಪ್ಪು ಅಂತಲೂ ಹೇಳ್ತಾ ಇಲ್ಲ, ಆದರೆ ಅದಕ್ಕಿಂತ ಮುಖ್ಯವಾಗಿ ನಮ್ಮ ಸಮಾಜಕ್ಕೆ ಒಂದು ಮೌಲ್ಯಗಳನ್ನು ಬಿತ್ತನೆ ಮಾಡುವಂಥದ್ದು ಅಥವಾ ಒಂದು ಮಾಹಿತಿ ಜನಗಳಿಗೆ ಕೊಡುವಂಥದ್ದು ಬಹಳ ಪ್ರಾಮುಖ್ಯವಾದಂಥ ಕರ್ತವ್ಯ ಆಗ್ತಾ ಇದೆ. ಆ ಕರ್ತವ್ಯನ ಈಗಲೂ ಕೂಡ akashavani ಆಗಲಿ ದೂರದರ್ಶನ ಆಗಲಿ ನಿಜವಾಗ್ಲೂ ಬಹಳ ಸಮರ್ಥವಾಗಿ ಮಾಡ್ತಾರೆ. ಅವ್ರಿಗೆ ಮಾಹಿತಿ ಮತ್ತು ಶಿಕ್ಷಣ ಕೊಡುವುದೇ ಪ್ರಾಮುಖ್ಯತೆ ಆಗಿರುತ್ತೆ, ಮನರಂಜನೆ ಎರಡನೇ ಆದ್ಯತೆ ಆಗಿರುತ್ತೆ. ಹಾಗಾಗಿ ಸಹಜವಾಗಿ ಜನರು ಸ್ವಲ್ಪ ಸರ್ಕಾರದ ಮಾಧ್ಯಮಗಳ ಬಗ್ಗೆ ಸ್ವಲ್ಪ ಅಷ್ಟು ಮೊದಲನೆಯಷ್ಟು ಆಸಕ್ತಿ ಇಲ್ಲ. ಆದರೆ ಅವರು ಆಸಕ್ತಿ ಇಲ್ಲ ಅಂದ ತಕ್ಷಣ ನಮ್ಮ ಸರ್ಕಾರದ ಮಾಧ್ಯಮಗಳ ಪ್ರಾಮುಖ್ಯತೆ ಕಡಿಮೆ ಆಗ್ತಾ ಇಲ್ಲ.
ಹ್ಮ್
ಇವತ್ತು ಕೂಡ ನಾವು ಯಾವ್ದಾದ್ರು ಒಂದು ಸುದ್ದಿ ಸತ್ಯವನ್ನು ನೋಡಬೇಕಾದ್ರೆ ನಾವು ದೂರದರ್ಶನವನ್ನು ಅವಲಂಬಿಸ್ತೀವಿ ಅಥವಾ ಆಕಾಶವಾಣಿಯನ್ನು ನಾವು ಅವಲಂಬಿಸ್ತೀವಿ. ಸೊ ಹಾಗಾಗಿ ತನ್ನ ಅಥೆಂಟಿಸಿಟಿ ಅಂತ ಇದೆ, ಅದನ್ನು ಉಳಿಸ್ಕೊಂಡಿದೆ. ಅದ್ರ ಜೊತೆ ಜೊತೆಗೂ ಕೂಡ ಈಗ ಖಾಸಗಿ ಮಾಧ್ಯಮಗಳು ಎಷ್ಟೇ ಪವರ್ಫುಲ್ ಆಗಿದ್ರು ಕೂಡ ನಮ್ಮ ಸರ್ಕಾರಿ ಮಾಧ್ಯಮಗಳಲ್ಲೂ ಕೂಡ ಬಹಳ ತುಂಬ ಪರಿಣಿತರಿದ್ದಾರೆ. ಬಹುಶಃ ಒಂದು 25-30 ವರ್ಷದಿಂದ ಸೇವೆಯಲ್ಲಿ ಇರುವಂಥ ಕಾರಣದಿಂದಾಗಿ ಅವರಿಗೆ ಅವರದೇ ಆದಂಥ ಕೌಶಲ್ಯಗಳಿದ್ದಾವೆ. ಸೀಮಿತ ಮಾನವ ಸಂಪನ್ಮೂಲವನ್ನು ಬಳಸ್ಕೊಂಡು ಇಷ್ಟು ಒಳ್ಳೆಯ ಕಾರ್ಯಕ್ರಮಗಳನ್ನ ಮಾಡ್ತಾ ಇರೋದು ನನಗೆ ಒಬ್ಬ ಸಾರ್ವಜನಿಕ ಸೇವೆಯ ಬದುಕಿನಲ್ಲಿ ಸರ್ಕಾರಿ ಸೇವೆಯಲ್ಲಿ ನಿವೃತ್ತಿಯಾಗಿರೋ ನನಗೆ ತುಂಬ ಅಭಿಮಾನ ಆಗ್ತಾ ಇದೆ. ಎಸ್ಪೆಷಲಿ ಕೇಂದ್ರ ಸರ್ಕಾರದ ಒಂದು ಸಂಘ ಸಂಸ್ಥೆಗಳಾದ ದೂರದರ್ಶನ ಮತ್ತು ಆಕಾಶವಾಣಿಗಳು ಇವತ್ತು ಕೂಡ ತಮ್ಮ ಪ್ರಸ್ತುತಿಯನ್ನು ಉಳಿಸ್ಕೊಂಡಿರೋದು ನನಗೆ ಬಹಳ ಸಂತೋಷ ಆಗ್ತಾ ಇದೆ.
ಗಾಂಧಿ ಸ್ಮಾರಕ ನಿಧಿಯ ಕಾರ್ಯಾಧ್ಯಕ್ಷರು ನೀವು. ಗಾಂಧಿ ಸ್ಮಾರಕ ನಿಧಿ ಏನು ಕೆಲಸಗಳನ್ನು ಮಾಡುತ್ತೆ ಮತ್ತೆ ನಿಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಗಾಂಧಿ ತತ್ವಗಳನ್ನು ನಾವು ಹೆಚ್ಚು ಹೆಚ್ಚು ಪ್ರಚುರಗೊಳಿಸೋದಕ್ಕೆ ಏನು ಮಾಡ್ಬೋದು, ಮಾಡ್ತಾ ಇದ್ದೀರಿ ಸರ್?
ಗಾಂಧಿ ಸ್ಮಾರಕ ನಿಧಿ ಮಹಾತ್ಮ ಗಾಂಧೀಜಿಯವರು 1948 ಜನವರಿ 30ನೇ ತಾರೀಕು ನಿಧನರಾಗ್ತಾರಲ್ಲ, ಆ ಸಂದರ್ಭದಲ್ಲಿ ಗಾಂಧೀಜಿಯವರ ಚಿಂತನೆಗಳು ಮತ್ತು ಅವರು ಏನು ಪ್ರತಿಪಾದನೆ ಮಾಡ್ತಿದ್ದಾರೆ ಅದನ್ನು ಮುಂದಿನ ಪೀಳಿಗೆಗೂ ಕೂಡ ನಾವು ಉಳಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಆ ಕಾಲದಲ್ಲಿ ಅವತ್ತಿನ ರಾಷ್ಟ್ರಪತಿಗಳಾದ ಬಾಬು ರಾಜೇಂದ್ರ ಪ್ರಸಾದ್ ಅವರ ಅಧ್ಯಕ್ಷತೆಯಲ್ಲಿ ರಾಷ್ಟ್ರಮಟ್ಟದ ಎಲ್ಲ ನಾಯಕರುಗಳೆಲ್ಲ ಸೇರಿ ಒಂದು ಸಮಿತಿಯನ್ನು ಮಾಡ್ಕೊಳ್ತಾರೆ.
ಹ್ಮ್
ಆ ಸಮಿತಿಯ ಮೂಲಕ ಒಂದು ಜನಗಳಿಗೆ ಕರೆ ಕೊಡ್ತಾರೆ ಅವರು, ಒಂದು ಸ್ಮಾರಕ ನಿಧಿಯನ್ನು ನಾವು ಗಾಂಧಿಯವರ ಹೆಸರಿನಲ್ಲಿ ಮಾಡಬೇಕು ಅಂತ.
ಸೊ ಆ ಗಾಂಧಿ ಸ್ಮಾರಕ ನಿಧಿಗೆ ಬಂದಂಥ ಹಣವನ್ನು ಸೇರಿಸಿ ಒಂದು ಗಾಂಧಿ ಸ್ಮಾರಕ ನಿಧಿ ಆಗುತ್ತೆ. ಅದೇ ರೀತಿ ಎಲ್ಲ ಪ್ರಾಂತ್ಯಗಳಲ್ಲೂ, ಭಾರತದ ಎಲ್ಲ ಪ್ರಾಂತ್ಯಗಳಲ್ಲೂ ಕೂಡ ಗಾಂಧಿ ಸ್ಮಾರಕ ನಿಧಿ ಸ್ಥಾಪನೆ ಆಗುತ್ತೆ. ಆ ರೀತಿ ಸ್ಥಾಪನೆ ಆದಂಥ ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ ಕೂಡ 1949ನೇ ಇಸ್ವಿನಲ್ಲಿ ಪ್ರಾರಂಭ ಆಗುತ್ತೆ. ಈಗ ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ ಅಂತ ಇದೆ. ನಮ್ಮ ಪ್ರಮುಖ ಉದ್ದೇಶ ಏನಂತಂದರೆ ಗಾಂಧಿ ಚಿಂತನೆಗಳನ್ನು ಸಮುದಾಯಕ್ಕೆ ತಲುಪಿಸುವಂಥದ್ದು, ಅವರ ಪ್ರಕಟಣೆಗಳನ್ನ ಮಾಡುವಂಥದ್ದು ಮತ್ತು ಯುವ ಸಮುದಾಯದ ಜೊತೆ ಗಾಂಧಿ ಚಿಂತನೆಗಳನ್ನು ಪ್ರಸಾರ ಮಾಡುವಂಥ ಪ್ರಮುಖವಾದ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಗಾಂಧೀಜಿ ಯಾವತ್ತೂ ಪ್ರಸ್ತುತವಾಗಿಯೇ ಇರ್ತಾರೆ, ಯಾವತ್ತೂ ಅಪ್ರಸ್ತುತ ಆಗೋದಿಲ್ಲ.
ಹ್ಮ್
ನಮ್ಮಲ್ಲಿ ಒಂದು ಸಾಮಾನ್ಯ ಕಲ್ಪನೆ ಇದೆ, ಏನಂತಂದರೆ ಗಾಂಧೀಜಿಯವ್ರ ಬಗ್ಗೆ ಯುವ ಜನರಿಗೆ ಪ್ರೀತಿ ಇಲ್ಲ, ಒಲವಿಲ್ಲ ಅಂತ. ಅದು ಸ್ವಲ್ಪ ಸತ್ಯ, ಆದರೆ ಗಾಂಧೀಜಿಯವರ ಬಗ್ಗೆ ತುಂಬ ಒಲವಿದೆ. ನಾನು ವಾರ್ತಾ ಇಲಾಖೆಯಲ್ಲಿ ನಿರ್ದೇಶಕನಾಗಿದ್ದಾಗ ಬೊಳುವಾರ್ ಮೊಹಮ್ಮದ್ ಕುಯ್ಯವರು ಒಂದು ಗಾಂಧಿ ಬಗ್ಗೆ ಒಂದು ಪಾಪು ಬಾಪು ಅಂತ ಒಂದು ಪುಸ್ತಕವನ್ನು ಬರೆದರು. ಅದು ಪಾಪು ಆಗಿದ್ದ ಆರ್ಡಿನರಿ ಒಬ್ಬ ನಮ್ಮ ನಿಮ್ಮಂತೆ ಇದ್ದಂಥ ಪಾಪು ಬಾಪು ಆಗಿ ಬೆಳೆದಂಥ ಒಂದು ಕಥೆಯನ್ನು ಸಂಕ್ಷಿಪ್ತವಾಗಿ ಮಾಡಿದರು. ಅದನ್ನು ಆಧಾರ ಮಾಡಿಟ್ಕೊಂಡು ನಾವು ಸುಮಾರು ಒಂದು ಗಂಟೆಯ ಕಾಲದ ನಾಟಕ ಮತ್ತು ತುಂಬ ಸರಳವಾದ ರಂಗಸಜ್ಜಿಕೆ, ಒಂದು ಮರದ ಕೆಳಗಡೆ ಮಾಡ್ಬೋದು, ಒಂದು ಸಣ್ಣ ಕೊಠಡಿನಲ್ಲಿ ಮಾಡುವಂಥ ನಾಟಕ.
ಹ್ಮ್
ಸೊ ಅದನ್ನು ನಾವು ಕರ್ನಾಟಕದ ಶಾಲಾ ಮಕ್ಕಳಿಗೆ, ವಿಶೇಷವಾಗಿ ಸರ್ಕಾರಿ ಶಾಲೆಗಳು ತಗೊಂಡೋಗಿ ಸುಮಾರು ಒಂದು 1500 ಶಾಲೆಗಳಿಗೆ ನಾವು ತೆಗೆದುಕೊಂಡು ಹೋದ್ವಿ. ಸುಮಾರು ಒಂದು 15ರಿಂದ 20 ಲಕ್ಷ ಜನ ಮಕ್ಕಳು ನೋಡಿದ್ದಾರೆ ಅದನ್ನು. ಆ ನಾಟಕ ನೋಡುವಾಗ ಕೆಲವು ಮಕ್ಕಳು ಕಣ್ಣಲ್ಲಿ ನೀರು ಹಾಕೋದನ್ನು ನಾನು ನೋಡಿದ್ದೀನಿ. ಅಂದರೆ ಗಾಂಧೀಜಿ ಇವತ್ತು ಕೂಡ ನಮ್ಮ ಯುವಜನರಿಗೆ, ನಮ್ಮ ಮಕ್ಕಳಿಗೆ ಪ್ರೀತಿ ಪಾತ್ರರಾದಂಥ ವ್ಯಕ್ತಿ. ಯಾಕೆಂತಂದರೆ ಒಂದು ನಾಟಕ ನೋಡಿ ಮಕ್ಕಳ ಕಣ್ಣಲ್ಲಿ ನೀರು ಬರುತ್ತೆ ಅಂತಂದರೆ ಅದು ಮಹಾತ್ಮ ಗಾಂಧಿಗೆ ಸಂದಂಥ ಮೌಲ್ಯ ಮತ್ತು ನಮ್ಮ ಮಕ್ಕಳಲ್ಲಿ ಒಳ್ಳೆಯದರ ಬಗ್ಗೆ ಇರುವಂಥ ತುಡಿತ ಅಂತ ನನಗೆ ಅನಿಸುತ್ತೆ.
ಮೌಲ್ಯಗಳು ಈಗ ಇವತ್ತಿನ ಜನರೇಷನ್ಗೆ, ಇವತ್ತಿನ ತಲೆಮಾರಿಗೆ ಮೌಲ್ಯಗಳು ಕಡಿಮೆ ಆಗ್ತಾ ಇದೆ, ಅಥವಾ ಮೌಲ್ಯಗಳನ್ನ ನಾವೇನನ್ನ ಸೆಟ್ ಮಾಡ್ಕೋತೀವಿ ಜೀವನಕ್ಕೆ ಅದೇ ಕಡಿಮೆ ಇದೆ ಅನ್ನುವಂಥದ್ದು.
ಖಂಡಿತ ಖಂಡಿತ, ಅದಕ್ಕೆ ಪೂರ್ಣ ನಾನು ಒಪ್ಕೊಳ್ತೀನಿ.
ಹಾ
ಇದಕ್ಕೆ ನಮ್ಮ ಪೀಳಿಗೆಯವರು ನಾವೇ ಮೂಲ ಕಾರಣ.
ಹ್ಮ್
ನಮ್ಮ ಮುಂದಿನ ಪೀಳಿಗೆಯನ್ನು ನಾವು ದೂಷಿಸೋದ್ರಲ್ಲಿ ಅರ್ಥ ಇಲ್ಲ. ನಾವು ಇವತ್ತು ತುಂಬ ಸ್ವಾರ್ಥಿಗಳಾಗ್ತಾ ಇದ್ವಿ.
ಹ್ಮ್
ನಾವು ನಮ್ಮ ಮಕ್ಕಳು, ನಮ್ಮ ಕುಟುಂಬ ಅಷ್ಟೇ ಸೀಮಿತ ಆಗ್ತಾ ಇದ್ವಿ. ಸಮುದಾಯದ ಕಲ್ಪನೆನೇ ಹೋಗಿದೆ ನಮ್ಮಲ್ಲಿ. ಇದು ತಕ್ಕ ಮಟ್ಟಿಗೆ ಒಂದು ತಕ್ಷಣಕ್ಕೆ ನಿಮಗೆ ಒಂದೇನೋ ಒಂದು ಪ್ರತಿಫಲ ಸಿಗುತ್ತೆ ಅಂತ ಅನ್ಬೋದು. ಆದರೆ ಒಂದು ಸಮಾಜದ ಒಳಿತಿನ ದೃಷ್ಟಿಯಿಂದ ನಾವು ಸಮುದಾಯ ಕಲ್ಪನೆಯನ್ನು ಕಳೆದುಕೊಂಡ್ರೆ ನಮ್ಮ ಕಷ್ಟದ ದಿನಗಳಲ್ಲಿ ಯಾರೂ ಬರೋದಿಲ್ಲ. ಇವತ್ತು ನಾವು ನ್ಯೂಕ್ಲಿಯರ್ ಫ್ಯಾಮಿಲಿಗಳಾಗ್ತಾ ಇದ್ದೀವಿ, ನಾವು ನಮ್ಮ ಮಕ್ಕಳು ಅಷ್ಟೇ.
ಹ್ಮ್
ಆದರೆ ನಿಮಗೆ ತೊಂದರೆ ಬಂದಾಗ ಯಾರೂ ನಿಮ್ಮ ಸಮಾಜ ಹಿಂದೆ ನಮ್ಮ ಒಂದು 25-30 ವರ್ಷ ಅಥವಾ ಒಂದು 40 ವರ್ಷ ಹಿಂದ್ಗಡೆ ಊರಿನಲ್ಲಿ ಒಂದೇನೋ ಒಂದು ಸಾಮಾಜಿಕ ಕಾರ್ಯ ಆಗಬೇಕು ಅಂದರೆ ಎಲ್ಲ ಮನೆಯವರು ಬಂದು ಸೇರ್ಕೊಳ್ತಾ ಇದ್ರು. ಇವತ್ತು ಕೂಡ ನನಗೆ ಒಂದು ಸಂತೋಷದ ಸಂಗತಿ ಅಂತಂದರೆ ಹಳ್ಳಿಗಳಲ್ಲಿ ದುಃಖದ ಸನ್ನಿವೇಶಗಳು, ಒಂದು ಸಾವಾದರೆ ಒಂದು ಅರ್ಧ ಗಂಟೆಯಲ್ಲಿ ಎಲ್ಲ ಬಂದು ಊರಿನವರು ಸೇರ್ಕೊಳ್ತಾರೆ, ಅವರ ಅಂತ್ಯ ಸಂಸ್ಕಾರ ಮಾಡ್ತಾರೆ. ಇದು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿರುವಂಥ ಒಂದು ಅತ್ಯುತ್ತಮವಾದಂಥ ಒಂದು ಇವತ್ತಿಗೂ ಉಳ್ಕೊಂಡು ಬಂದಿರುವಂಥದ್ದು. ಇಂತಹ ಮೌಲ್ಯಗಳನ್ನು ನಾವು ಉಳಿಸ್ಕೊಂಡು ಬರಬೇಕು. ಈಗ ನೀವು ಒಂದು ನಗರದಲ್ಲಿ ಒಂದು ಯಾವ್ದಾದ್ರು ಒಂದು ಸಾವಾದರೆ ಅಕ್ಕಪಕ್ಕದ ಮನೆಯವರೇ ಬರೋದಿಲ್ಲ, ಅಂಥ ಸ್ಥಿತಿಗೆ ತಲುಪಿದೀವಿ ನಾವು. ಸೊ ಇದು ನಿಮ್ಮ ಸ್ವಂತ ಬದುಕಿಗೋಸ್ಕರ, ಸ್ವಂತ ಖುಷಿಗೋಸ್ಕರ ನಮ್ಮ ಮಕ್ಕಳು ಎಲ್ಲ ಒಳ್ಳೆಯ ಓದನ್ನು ಮಾಡಬೇಕು, ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು ಅನ್ನೋ ಒಂದು ಕಲ್ಪನೆಯಲ್ಲಿ ನಾವು ಮಕ್ಕಳಲ್ಲಿ ಮೌಲ್ಯಗಳನ್ನು ಕಡಿಮೆ ಮಾಡ್ತಾಯಿದ್ವಿ. ಬರೀ ಅವನು ಓದು, ಬರೀ ಬರಹ ಅಷ್ಟೇ ಮಾಡ್ತಾಯಿದ್ವಿ, ಅವರಲ್ಲಿ ಸಾಮಾಜಿಕ ಮೌಲ್ಯಗಳನ್ನು ನಾವು ತುಂಬ್ತಾ ಇಲ್ಲ. ಇದು ತಕ್ಷಣಕ್ಕೆ ಏನೋ ಒಂದು ನಮಗೆ ಸಮಾಧಾನ ಕೊಡುವ, ಆದರೆ ದೊಡ್ಡ ಮಟ್ಟದಲ್ಲಿ ಮತ್ತು ಒಂದು ಸಮಾಜದ ಆರೋಗ್ಯದ ದೃಷ್ಟಿಯಿಂದ ಈ ರೀತಿಯ ವೈಯಕ್ತಿಕ ನೆಲೆಯಲ್ಲಿ ನಾವು ಆಲೋಚನೆ ಮಾಡೋದನ್ನು ಆದಷ್ಟು ಕಡಿಮೆ ಮಾಡಬೇಕು. ಸಾಮುದಾಯವಾಗಿ ಒಂದು ಸಮಾಜಕ ಹೊಣೆಗಾರಿಕೆಯಿಂದ ಕೆಲಸ ಮಾಡಬೇಕು ಅಂತ ಇದೆ. ಬಹುಶಃ ಮಹಾತ್ಮ ಗಾಂಧೀಜಿಯವರು ಅದನ್ನು ಕಲ್ಪನೆಯನ್ನು ಯಾವತ್ತೂ ಅವರು ತಮ್ಮ ಸ್ವಂತ ಬದುಕನ್ನು ಯಾವತ್ತೂ ಅವರು ಮುಂದೆ ಮಾಡಲಿಲ್ಲ. ಬಹುಶಃ ಅದು ಒಂದು ಗಾಂಧೀಜಿಯವ್ರ ಬಗ್ಗೆ ಕೆಲವರು ಕುಹುಕಿಗಳು ಹೇಳ್ತಾರೆ, ಅವರು ತಮ್ಮ ಕುಟುಂಬವನ್ನೇ ಸರಿಯಾಗಿ ನೋಡ್ಕೊಳ್ಳಿಲ್ಲ, ಅವ್ರು ಏನು ಇಡೀ ದೇಶವನ್ನು.
ಹ್ಮ್
ಆದರೆ ಅವ್ರಿಗೆ ಉದ್ದೇಶ ಇದ್ದದ್ದು ಅವರು ಇಡೀ ಭಾರತವೇ ಅವ್ರಿಗೆ ಒಂದು ಕುಟುಂಬ ಆಗಿತ್ತು. ಅವರು ತಮ್ಮ ವೈಯಕ್ತಿಕ ಆಸೆಗಳನ್ನೆಲ್ಲ ಬಿಟ್ಟಿದ್ರು, ಅವರ ಕೌಟುಂಬಿಕ ಬದುಕು ಗಮನವನ್ನೇ ಕೊಡ್ತಿರಲಿಲ್ಲ. ಅವ್ರಿಗೆ ಇಡೀ ಭಾರತವೇ ಒಂದು ಕುಟುಂಬ ಅಂತ ಪರಿಕಲ್ಪನೆ ಮಾಡ್ತಾರೆ. ಹಾಗಾಗಿ ಕೆಲವು ಮಕ್ಕಳು ಅವರ ಹಿಡಿತದಿಂದ ತಪ್ಪಿ ಸ್ವಲ್ಪ ಅಡ್ಡದಾರಿಗೆ ಹೋದರು. ಆದರೆ ಬಹುಶಃ ಮಹಾತ್ಮ ಗಾಂಧೀಜಿಯವರಿಗೆ ತನ್ನ ಕುಟುಂಬಕ್ಕಿಂತ ಹೆಚ್ಚಾಗಿ ತನ್ನ ದೇಶದ ಹಿತ, ತನ್ನ ಸಮಾಜದ ಹಿತ ಭಾಳ ಪ್ರಾಮುಖ್ಯತೆ ಆಗಿತ್ತು. ಹಾಗಾಗಿ ಅವರು ಎಲ್ಲವನ್ನೂ ಕೂಡ ಸಮುದಾಯದ ಜೊತೆ ಚರ್ಚೆ ಮಾಡ್ಕೊಂಡೇ ಎಲ್ಲರನ್ನೂ ವಿಶ್ವಾಸ ತೆಗೆದುಕೊಂಡು ಮಾಡ್ತಾಯಿದ್ರು. ಸಹಕಾರ ಆಂದೋಲನ ಇರ್ಬೋದು ಅಥವಾ ಬೇರೆ ಯಾವುದೇ ಇರಲಿ, ಅವರು ಮೊದಲು ಸಮುದಾಯ, ಆಮೇಲೆ ನಮ್ಮ ವೈಯಕ್ತಿಕ ನೆಲೆ ಅಂತ ಯೋಚನೆ ಮಾಡ್ತಾಯಿದ್ರು. ಈ ರೀತಿಯ ಒಂದು ಸಾಮುದಾಯಿಕ ಕಲ್ಪನೆ, ಸಾಮುದಾಯಿಕ ಚಿಂತನೆ ನಮ್ಮ ಈ ಯಂಗರ್ ಜನ್ರೇಷನ್ಗೆ ಬರಬೇಕು. ಅದನ್ನು ನಾವು ಈಗಲಿಂದ ನಮ್ಮ ಮಕ್ಕಳಲ್ಲಿ ಬಿತ್ತ ಹೋಗಬೇಕು ಅಂತ ನಾನು ಅಂದ್ಕೊಳ್ತೀನಿ. ಗಾಂಧೀಜಿಯಿಂದ ಪ್ರಮುಖವಾಗಿ ನಾವು ಕಲಿಬೇಕಾಗಿರೋದು ಸಮುದಾಯ ಪ್ರಜ್ಞೆ ಮತ್ತು ಸಾಮಾಜಿಕ ಹೊಣೆಗಾರಿಕೆ.
ಹೊಣೆಗಾರಿಕೆ. ಸೇವೆ ಅಂದಾಗ ಒಬ್ಬ ಸಾಮಾನ್ಯ ಮನುಷ್ಯ ಏನು ಸೇವೆ ಮಾಡಬಹುದು? ಅವನು ನಾನೇನೋ ಒಂದು ಕೊಡಬೇಕು, ಯಾರಿಗೋ ದೇಶಕ್ಕೆ ಕೊಡಬೇಕು ಅಂದಾಗ ಏನು ಮಾಡಬಹುದು? ಅಥವಾ ಬೇಸಿಕ್ ಏನೂ ಇಲ್ಲ ಅವನ ಹತ್ರ ಅಂದರೆ ಅವನೇನು ಮಾಡಬಹುದು?
ಅಲ್ಲ, ಬೇಸಿಕ್ ಅಂತಂದರೆ ಮಹಾತ್ಮ ಗಾಂಧಿಯವರು ಹೇಳಿದ್ರಲ್ಲ, ಸತ್ಯ, ಶಾಂತಿ, ಅಹಿಂಸೆ.
ಹ್ಮ್ ಹ್ಮ್
ಅದನ್ನು ತನ್ನ ಬದುಕಿನಲ್ಲಿ ಎಷ್ಟು ಸಾಧ್ಯನೋ ಅಷ್ಟು. ಈಗ ಪೂರ್ಣ ಸತ್ಯವನ್ನು ಹೇಳಬೇಕು, ಸತ್ಯ ಹರಿಶ್ಚಂದ್ರ ಥರ ಇರಬೇಕು ಅಂತಂದರೆ ಇವತ್ತಿನ ಸಮಾಜದಲ್ಲಿ ಭಾಳ ಕಷ್ಟ, ಅದನ್ನು ಊಹೆ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಆದರೆ ಸಮಾಜಕ್ಕೆ ಹಾನಿಯಾಗುವಂಥ ಮತ್ತು ತನಗೆ ಹೇಳುವಾಗ ನಾನು ಸುಳ್ಳು ಹೇಳ್ತಾ ಇದ್ದರಿಂದ ಸಮಾಜಕ್ಕೆ ಹಾನಿಯಾಗುತ್ತೆ ಅನ್ನುವಂಥ ಸುಳ್ಳುಗಳನ್ನ ಹೇಳ್ಬಾರ್ದು.
ಹ್ಮ್
ಸತ್ಯವನ್ನು ಆದಷ್ಟು ಮಾಡಬೇಕು. ಆಮೇಲೆ ಹಿಂಸೆಗೆ ಹೋಗಬಾರ್ದು ಯಾವತ್ತೂ. ಒಂದು ಅದು ಬೇರೆ ಕೋಮ್ ಇರ್ಬೋದು ಅಥವಾ ಇನ್ನೊಬ್ಬ ಇರ್ಬೋದು, ಯಾವತ್ತೂ ಇನ್ನೊಬ್ಬರನ್ನ ದ್ವೇಷದಿಂದ ನೋಡಬಾರ್ದು, ಪ್ರೀತಿಯಿಂದ ನೋಡಬೇಕು. ಅದು ನಿಜವಾಗ್ಲೂ ನಮಗೆ ಒಂದು ಸಂತೋಷವನ್ನು ಕೊಡುತ್ತೆ. ಸತ್ಯ, ಶಾಂತಿ, ಅಹಿಂಸೆ. ಅಹಿಂಸೆ ಅನ್ನೋದು ಒಂದು ಯಾವಾಗಲೂ ಒಂದು ಸಾಮಾಜಿಕ ಬದುಕಿನ ಇಷ್ಟೆಲ್ಲದರ ನಡುವೆ ಇವತ್ತು ನಮ್ಮ ಭಾರತವನ್ನು ಗುರುತಿಸೋದು ಮಹಾತ್ಮ ಗಾಂಧೀಜಿ ಮೂಲಕ. ಬಹುಶಃ ನಿಮ್ಗೆ ಗೊತ್ತಿರಬೇಕು, ಯುನೆಸ್ಕೋದವರು ಮಹಾತ್ಮ ಗಾಂಧೀಜಿಯವರು ಹುಟ್ಟಿದ ದಿನವನ್ನು ವಿಶ್ವ ಅಹಿಂಸಾ ದಿನಾಚರಣೆ ಅಂತ ಆಚರಣೆ ಮಾಡ್ತಾ ಇದ್ದಾರೆ.
ಹೌದು ಹೌದು. ಹ್ಮ್
ಅಂದರೆ ಅಹಿಂಸೆಗೆ ಮಹಾತ್ಮ ಗಾಂಧಿಯವರು ಎಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದರು ಮತ್ತು ಇಡೀ ಇಷ್ಟೊಂದು ದೊಡ್ಡ ರಾಷ್ಟ್ರವನ್ನು ಒಂದು ಬ್ರಿಟಿಷ್ ಎಂಪೈರ್ನ ವಿರುದ್ಧ ಅಹಿಂಸೆಯ ಹೋರಾಟದ ಮೂಲಕವೇ ಸ್ವಾತಂತ್ರ್ಯವನ್ನು ತಂದುಕೊಟ್ರಲ್ಲ, ಅದು ಇವತ್ತು ಇಡೀ ಜಗತ್ತಿಗೆ ಮಾದರಿಯಾಗಿದೆ. ಬಹುಶಃ ನೀವು ಗಮನಿಸಿರ್ಬೋದು, ಭಾರತಕ್ಕೆ ಸ್ವಾತಂತ್ರ್ಯ ಬಂದ ಒಂದು 15-20 ವರ್ಷಗಳಲ್ಲಿ ಇವತ್ತು ನಾವೇನು ಕಾಮನ್ವೆಲ್ತ್ ರಾಷ್ಟ್ರಗಳು ಅಂತ ಹೇಳ್ತಾ ಇದ್ದೀವಿ, ಎಲ್ಲ ರಾಷ್ಟ್ರಗಳಿಗೂ ಸ್ವಾತಂತ್ರ್ಯ ಬಂದದ್ದು ಈ 10-15 ವರ್ಷಗಳಲ್ಲಿ.
ಹ್ಮ್ ಹ್ಮ್
ಅದಕ್ಕೆ ಮೇಲ್ಪಂಕ್ತಿ ಹಾಕೊಟ್ಟರು ಮಹಾತ್ಮ ಗಾಂಧಿಯವರು. ಎಲ್ಲರೂ ಕೂಡ ಮಹಾತ್ಮ ಗಾಂಧಿಯವರ ಹೋರಾಟದಲ್ಲಿ ವಿಶ್ವಾಸ ಇಟ್ಕೊಂಡು ಅದರ ಮೂಲಕ ಅಹಿಂಸಾತ್ಮಕ ಹೋರಾಟವನ್ನು ಮಾಡಿಕೊಂಡು ತಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ಮಾಡಿಕೊಟ್ಟಿದ್ದಾರೆ. ನಮಗೆ ಇವತ್ತು ಅನಿಸ್ಬೋದು, ಇದೇನು ಇದೆಲ್ಲ ಮಹಾತ್ಮ ಗಾಂಧಿಯವ್ರದ್ದೇ ಅಲ್ಲ ಅಂತ. ಆದರೆ ಮಹಾತ್ಮ ಗಾಂಧೀಜಿಯವರು ನಮ್ಮ ಸಾಮಾಜಿಕ ಮೌಲ್ಯಗಳನ್ನು ಒಂದು ಆಚರಣೆ ಮಾಡಿ, ಅವರ ಆತ್ಮಕಥೆ ಗೊತ್ತಲ್ಲ, ನನ್ನ ಸತ್ಯಾನ್ವೇಷಣೆ. ಅವರು ಯಾವತ್ತೂ ಇದು ನನ್ನ ಆತ್ಮಕಥೆ ಅಂತ ಹೇಳ್ಕೊಳ್ಳಲ್ಲ, ಮೈ ಎಕ್ಸ್ಪೆರಿಮೆಂಟ್ is truth, ಸತ್ಯದ ಜೊತೆ ನನ್ನ ಅನ್ವೇಷಣೆ ಅಂತ. ಸೊ ಹಾಗಾಗಿ ಒಂದು ಅಹಿಂಸೆ ಅನ್ನುವಂಥ ಒಂದು ಮೌಲ್ಯಕ್ಕೆ ಎಷ್ಟು ಶಕ್ತಿ ಇದೆ ಅನ್ನೋದನ್ನು ಇಡೀ ಜಗತ್ತಿಗೆ ತೋರಿಸ್ಕೊಟ್ಟವರು ಮಹಾತ್ಮ ಗಾಂಧಿಯವರು. ಇವತ್ತು ಕೂಡ ಮಹಾತ್ಮ ಗಾಂಧೀಜಿಯವರನ್ನು ಬೇರೆ ಬೇರೆ ದೇಶದ ಎಲ್ಲ ನಾಯಕರುಗಳು ಕೂಡ ಈ ಕಾರಣಕ್ಕೋಸ್ಕರ ನೆನಪಿಟ್ಕೊಳ್ತಿದ್ದಾರೆ. ಬಹುಶಃ ಇದು ನಿಮಗೆ ಒಂದು ಸ್ವಲ್ಪ ಅಪ್ರಸ್ತುತ ಅಂತ ಅಂದ್ರೂ ಆದರೂ ಹೇಳ್ತೀನಿ ನಾನು. ನನ್ನ ಸ್ನೇಹಿತರು ಒಬ್ಬರು ಕಾರ್ಪೊರೇಟ್ ಕಂಪ್ನಿಯಲ್ಲಿ ಬಹಳ ದೊಡ್ಡ ಸ್ಥಾನದಲ್ಲಿದ್ದಾರೆ.
ಹ್ಮ್
ಅವರನ್ನು ಒಂದು ಕೊಲಂಬಿಯಾ ಯೂನಿವರ್ಸಿಟಿನಲ್ಲಿ ಒಂದು ಯಾವುದೋ ಬಿಸ್ನೆಸ್ ಸ್ಕೂಲ್ಗೆ ಕಳಿಸ್ಕೊಡ್ತಾರೆ. ಅಲ್ಲಿ ಸುಮಾರು ಒಂದು 40 ಜನ ಇವ್ರ ರೀತಿ ಬೇರೆ ಬೇರೆ ದೇಶದಿಂದ, ಬೇರೆ ಬೇರೆ ವಲಯದಿಂದ, ಕಾರ್ಪೊರೇಟ್ ಸೆಕ್ಟರ್ ಅಂತಂದರೆ ಅದು ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈ, ಮತ್ತು ಸಾಫ್ಟ್ವೇರು, ಏರೋಸ್ಪೇಸ್ ಇಂಜಿನಿಯರಿಂಗು, ಬೇರೆ ಬೇರೆ ವಲಯದ ಎಲ್ಲ ಕಾರ್ಪೊರೇಟ್ ವಿದ್ಯಾರ್ಥಿಗಳು ಅಂದರೆ ಸೀನಿಯರ್ ಲೆವೆಲಲ್ಲಿರೋ ಬಂದಿರ್ತಾರೆ. ಬೇರೆ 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 ದೇಶದವ್ರು ಬಂದಿರ್ತಾರೆ, ಜಪಾನು, ಆಸ್ಟ್ರೇಲಿಯಾ, ಅಮೇರಿಕಾ ಎಲ್ಲ ಕಂಡು ಇಡೀ ಜಗತ್ತೇ ಒಂದು ರೀತಿ ಕಾಂಗ್ರಿಗೇಷನ್ ಇರುತ್ತೆ. ಅಲ್ಲಿ ಒಬ್ಬರು ಅಮೇರಿಕನ್ ಪ್ರೊಫೆಸರ್ ಒಬ್ಬರು ಒಂದು ಸಣ್ಣ ಒಂದು ಟಾಸ್ಕ್ ಕೊಡ್ತಾರೆ ಅವ್ರಿಗೆ. ತಕ್ಷಣಕ್ಕೆ ನಿಮ್ಮ ನೆನಪಿಗೆ ಬರುವಂಥ ಯಾರು ನಾಯಕ ನೀವು ಬರೆದುಕೊಡಿ ನನಗೆ ಅಂತ ಹೇಳಿ 1-2 ನಿಮಿಷ ಟೈಮ್ ಕೊಡ್ತಾರೆ. ಅದನ್ನು ಬರ್ಕೊಡ್ತಾರೆ. ನನ್ನ ಸ್ನೇಹಿತರು ಸಹಜವಾಗಿ ಅವರು ಭಾರತದವರು, ಅವ್ರಿಗೆ ತಕ್ಷಣ ಮಹಾತ್ಮ ಗಾಂಧಿ ನೆನಪಿಗೆ ಬರ್ತಾರೆ, ಮಹಾತ್ಮ ಗಾಂಧಿ ಹೆಸರನ್ನ ಕೊಡ್ತಾರೆ. ಆಮೇಲೆ ಅಮೇರಿಕನ್ ಪ್ರೊಫೆಸರ್ ಅವರು ಎಲ್ಲರ ಚೀಟಿನ ಇಸ್ಕೊಂಡು 40 ಜನದ್ದು ಓದ್ತಾ ಓದ್ತಾ ಓದಂಗೆ ನಮ್ಮ ಸ್ನೇಹಿತನಿಗೆ ರೋಮಾಂಚನ ಆಗಿದೆ. ಮೊದಲನೇ ಲೆಟ್ರು ಮಹಾತ್ಮ ಗಾಂಧೀಜಿ ಫಸ್ಟ್ ಚೀಟಿ ತೆಗಿತಾರೆ, ಮಹಾತ್ಮ ಗಾಂಧೀಜಿ. ಎರಡನೇ ಲೆಟ್ರು ಮಹಾತ್ಮ ಗಾಂಧೀಜಿ, ಮೂರನೇ ಲೆಟ್ರು ಮಹಾತ್ಮ ಗಾಂಧೀಜಿ. ಎಷ್ಟು ಅಭಿಮಾನ ಆಗಿರಬೇಕು ನಮ್ಮ ಸ್ನೇಹಿತ, ಅವನಿಗೆ ಮೈಯೆಲ್ಲ ರೋಮಾಂಚನ ಆಗ್ಬಿಡ್ತಂತೆ.
ಹ್ಮ್
ನಾನು ಮಹಾತ್ಮ ಗಾಂಧೀಜಿ ಬರೀ ನಮ್ಮ ದೇಶಕ್ಕೆ ಸೀಮಿತ ಅಂತ ಅಂದ್ಕೊಂಡಿದ್ರೆ, ಆದರೆ ಪ್ರಮುಖ ರಾಜಕೀಯ ನಾಯಕ ಅಥವಾ ಪ್ರಮುಖ ನಾಯಕ ಯಾರು ಅಂತಂದರೆ ಇಷ್ಟು ಜನ. ಕೊನೆಗೆ 40 ಜನರಲ್ಲಿ 37 ಜನ ಮಹಾತ್ಮ ಗಾಂಧೀಜಿಯವರ ಹೆಸರು ಬರೆದಿರ್ತಾರೆ. ಇನ್ನು ಉಳಿದ 3 ಜನ, ಒಬ್ಬರು ನೆಲ್ಸನ್ ಮಂಡೇಲ ಅವ್ರನ್ನ ಬರೆದಿರ್ತಾರೆ, ಇನ್ನೊಬ್ಬರು Martin Luther King, Martin Junior ಅವ್ರದ್ದು ಬರೆದಿರ್ತಾರೆ.
ಹ್ಮ್ ಹ್ಮ್
ಇವರಿಬ್ಬರು ಕೂಡ ಮಹಾತ್ಮ ಗಾಂಧೀಜಿಯವರಿಂದ ಪ್ರೇರಣೆಯಾಗಿ ಪಡೆದಂಥ ಒಬ್ಬ ರಾಜಕೀಯ ನಾಯಕರು ಆ ಜಗತ್ತಿನಲ್ಲಿ.
ಹ್ಮ್.
ಸೊ ಹಾಗಾಗಿ ಬಹುಶಃ ಭಾರತದ ಮಹಾತ್ಮ ಗಾಂಧೀಜಿಯವರು ಇಡೀ ವಿಶ್ವವ್ಯಾಪಿಯಾಗಿದ್ದಾರೆ. ಇವತ್ತು ಇಡೀ ಜಗತ್ತಿನಲ್ಲಿ ಎಲ್ಲ ದೇಶಗಳಲ್ಲೂ ಮಹಾತ್ಮ ಗಾಂಧೀಜಿಯವರ ಪ್ರತಿಮೆ ಇದೆ. ಮಹಾತ್ಮ ಗಾಂಧಿ ಒಂದು ವಿಶ್ವವ್ಯಾಪಿಯಾಗಿದ್ದಾರೆ. ಅಂತಹ ನಾಯಕನ ನೆನಪಿನಲ್ಲಿ ಅವರು akashavani ಗೆ ಬಂದು ಭಾಷಣ ಮಾಡಿದಂಥ ದಿನವನ್ನು ಸಾರ್ವಜನಿಕ ಸೇವಾ ಪ್ರಸಾರ ದಿನ ಅಂತ ಮಾತಾಡ್ತಾ ಇರೋದು ನನಗಂತೂ ತುಂಬ ಸಂತೋಷದ ಸಂಗತಿ.
ಕೊನೆಯದಾಗಿ ಒಂದು ಕಾಲ್ಪನಿಕ ಪ್ರಶ್ನೆ ಸರ್, ಗಾಂಧೀಜಿಯವರು ಈಗ ಇದ್ದಿದ್ದರೆ, ಇವತ್ತಿನ ದಿನ ಇದ್ದಿದ್ದರೆ, ಯಾಕೆಂದ್ರೆ ಗಾಂಧಿ ಅಂತ ಮತ್ತೊಬ್ಬರನ್ನ ನಾವು ನೋಡ್ಲಿಲ್ಲ, ನೋಡಕ್ಕಾಗಲ್ಲ ಅಂತೆಲ್ಲ ಹೇಳ್ತೀವಿ, ಇದ್ದಿದ್ದರೆ
ಈಗ ನೋಡಿ, ದೇಶ ವಿದೇಶಗಳಿಂದ ಎಲ್ಲ ರಾಜತಾಂತ್ರಿಕರು ಬರ್ತಾರೆ. ಅವ್ರನ್ನ ಮೊದಲು ಕರ್ಕೊಂಡು ಹೋಗೋದೆಲ್ಲಿಗೆ ನಾವು? ರಾಜ್ಘಾಟ್ಗೆ. ಮತ್ತು ಭಾರತೀಯ ಕರೆನ್ಸಿನಲ್ಲಿ ಮಹಾತ್ಮ ಗಾಂಧೀಜಿಯವರಿದ್ದಾರೆ. ಮತ್ತು ಇಡೀ ಭಾರತದಲ್ಲಿ ಎಲ್ಲ ರಾಜ್ಯಗಳಲ್ಲಿ, ಎಲ್ಲ ದೇಶಗಳಲ್ಲಿ, ಎಲ್ಲ ಮೂಲೆ ಮೂಲೆಯಲ್ಲೂ ಮಹಾತ್ಮ ಗಾಂಧಿ ಹೆಸರಿನ ರಸ್ತೆಗಳಿದ್ದಾವೆ, ಅವರ ಪ್ರತಿಮೆಗಳಿದ್ದಾವೆ. ಗಾಂಧೀಜಿಯವನ್ನ ನಮ್ಮ ಭಾರತೀಯ ಸಮುದಾಯದಿಂದ ತೆಗೆದಕ್ಕೆ ಸಾಧ್ಯ ಇಲ್ಲ.
ಇದ್ದಿದ್ದರೆ ಅನ್ನೋ ಪ್ರಶ್ನೆ ಅಲ್ಲ, ಅವ್ರು ಇದ್ದೇ ಇದ್ದಾರೆ, ಅವರು ನಿರಂತರವಾಗಿ ನಮ್ಮ ಜೊತೆಗಿದ್ದಾರೆ ಅಂತ.
ಇದೇ ಇದ್ದಾರೆ, ಖಂಡಿತ ಇದ್ದಾರೆ, ಇದ್ದಾರೆ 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 ಇದ್ದಾರೆ. ಭಾರತೀಯ ಸಂಸ್ಕೃತಿಯ ಮೌಲ್ಯ ಅದು ಒಳ್ಳೆಯದು ಅನ್ನೋದು, ಕೆಟ್ಟದ್ದು ಅನ್ನೋದು.
ಸೊ ಅದಕ್ಕೆ ಪರ್ಸಾನಿಫಿಕೇಶನ್ ಆಗಿದ್ದಾರೆ. ಹಾಗಾಗಿ ಗಾಂಧೀಜಿ ವಿಶ್ವ ಸಂಸ್ಕೃತಿ ಆಗಿದೆ ಖಂಡಿತ.
ಸೊ ಹಾಗಾಗಿನೇ ಅದು ಇಡೀ ವಿಶ್ವ ಸಂಸ್ಕೃತಿ ಕೂಡ ಆಗಿದೆ ಅಂತ. ಖುಷಿ ಆಯಿತು ಬಂದು ನಮ್ಮ ಜೊತೆ ಭಾಗವಹಿಸಿದ್ದಕ್ಕೆ. ಧನ್ಯವಾದಗಳು ಸರ್.
Thank you, ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ರಾಷ್ಟ್ರೀಯ ಸಾರ್ವಜನಿಕ ಸೇವಾ ಪ್ರಸಾರ ದಿನದ ಸಂದರ್ಭದಲ್ಲಿ ವಿಶೇಷ ಸಂದರ್ಶನ ಕೇಳಿದಿರಿ. ಭಾಗವಹಿಸಿದವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯಲ್ಲಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿರುವ, ಪ್ರಸ್ತುತ ಗಾಂಧಿ ಸ್ಮಾರಕ ನಿಧಿಯ ಕಾರ್ಯಾಧ್ಯಕ್ಷರಾಗಿರುವಂತಹ N.R. ವಿಶುಕುಮಾರ್ ಅವರು. ಇವರನ್ನು ಸಂದರ್ಶಿಸಿದ್ದವರು BK Sumathi. ಕಾರ್ಯಕ್ರಮ ಪ್ರಸ್ತುತಿ ನಂದನ್ ಕುಮಾರ್ LO. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ.